ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿಯೂ ಸಹ ಅವರ ಉಪಸ್ಥಿತಿಯನ್ನು ಗೌರವಿಸಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ನನ್ನ ಆತ್ಮೀಯರು, ನನ್ನ ಪಕ್ಕದ ಕ್ಷೇತ್ರದವರೇ, ಗಾಂಧಿನಗರ ಕ್ಷೇತ್ರದ ಶಾಸಕರು, ಆರೋಗ್ಯ ಸಚಿವರಾಗಿರುವಂತಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಉಪಸ್ಥಿತಿಯನ್ನು ಗೌರವಿಸಿ, ಹಾಗೆ ವಸತಿ ಸಚಿವರು ಇಡೀ ದೇಶ ಉದ್ದಗಲದಿಂದ ರಾಜ್ಯದ ನಾನಾ ಭಾಗದಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿ ಬದುಕನ್ನು ಕಟ್ಕೊಳ್ತೀವಿ. ಹಾಗಾಗಿ ಈ ಕನಸಿನ ನಗರದಲ್ಲಿ ಬಹಳಷ್ಟು ಕನಸನ್ನು ಮತ್ತು ಬದುಕನ್ನು ಕಟ್ಕೊಳ್ಳೋಕ್ಕೆ ಬಂದಂಥ ಎಲ್ಲ ನಮ್ಮ ನಾಗರಿಕ ಬಂಧುಗಳು ಹಲವಾರು ವರ್ಷದಿಂದ ಇಲ್ಲಿ ನೆಲೆಸಿ ಬದುಕಿ ಬಾಳ್ತಿದ್ದಾರೆ. ಹಾಗಾಗಿ ಬೆಂಗಳೂರು ನಗರ ಒಂದು ಬಹಳ ದೊಡ್ಡ ಕೀರ್ತಿಯನ್ನು ಪಡೆದಿದೆ. ಆ ಕೀರ್ತಿಯ ಜೊತೆಯಲ್ಲೇ ಸವಾಲುಗಳನ್ನು, ಹಲವಾರು ಸವಾಲುಗಳಿದೆ. ಹಾಗಾಗಿ ನಾನು ಸನ್ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳ ಮತ್ತು ನಮ್ಮ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಏನು ತುಂಬ 3 ವರ್ಷಕ್ಕಿಂತ ಮುಂಚಿನ ಬಾಕಿಯನ್ನ ಕೇಳೋದನ್ನ ಬಿಟ್ಟು ಕಳೆದ 3 ವರ್ಷದಲ್ಲಿ ಯಾರೆಲ್ಲ ಈ ಆಸ್ತಿ ತೆರಿಗೆಯಲ್ಲಿ ಸಮಸ್ಯೆ ಇದೆ, ಆ ಗೈಡ್ಲೈನ್ಸ್ ಏನು ಅನ್ವಯ ಮಾಡಬೇಕು, ರಿವಿಷನ್ ಅನ್ನ ರಿಟ್ರೋಸ್ಪೆಕ್ಟಿವ್ ಕೊಡಬೇಕಾ ಅಥವಾ ಯಾವ ಒಂದು ಗೈಡ್ಲೈನ್ಸ್ನಲ್ಲಿ ತುಂಬ ದುಬಾರಿ ಆಗಿದೆ ಸರ್. ಹಾಗಾಗಿ ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ನನ್ನ ಸವಿನಯ ಪ್ರಾರ್ಥನೆ, ದಯವಿಟ್ಟು ನಮ್ಮ ಅಧಿಕಾರಿಗಳು ತುಂಬ ಜನ ಏನು ನೋಟಿಸ್ಗಳನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಟ್ಯಾಕ್ಸ್ಗಳನ್ನು ಕೊಡಲಿಕ್ಕೆ ಒತ್ತಾಯವನ್ನು ಮಾಡ್ತಿದ್ದಾರೆ, ತಾವು ಗಮನವಹಿಸಿ ಏನು ಈ ಒಂದು ನಾಗರಿಕರ ಆಸ್ತಿವಂತರ ರಕ್ಷಣೆಗೆ ಬರಬೇಕು, ಅವರಿಗೆ ಸಂಕಷ್ಟ ತುಂಬ ಎದುರಿಸ್ತಿದ್ದಾರೆ. ಹಾಗಾಗಿ ಈ ವಿಚಾರದಲ್ಲಿ ತಾವು ಅಧಿಕಾರಿಗಳ ಜೊತೆ ಸಮಾಲೋಚನೆಯನ್ನು ಮಾಡಿ ಏನು ಈ ವಿಚಾರವನ್ನು ಇನ್ನೂ ಸವಿಸ್ತಾರವಾಗಿ ನೋಡಬೇಕು ಅನ್ನುವಂಥ ಒತ್ತಾಯವನ್ನು ತಮ್ಮನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಹಾಗೆ ಬೆಂಗಳೂರು ನಗರ ಅಂದ ತಕ್ಷಣ ಬಹಳಷ್ಟು ವಾಹನಗಳ ದಟ್ಟಣೆ, ಈ ವಾಹನಗಳ ದಟ್ಟಣೆಯಲ್ಲಿ ರಸ್ತೆಗಳು, ಈಗಿರುವಂಥ ರಸ್ತೆಗಳಲ್ಲಿ ಯಾವುದೇ ವಾಹನಗಳನ್ನ ಚಾಲನೆ ಆಗ್ಬೇಕಂದ್ರೆ ಬಹಳ ಕಷ್ಟ ಇದೆ ಸರ್. ಹಾಗಾಗಿ ಎಲ್ಲ ಬೆಂಗಳೂರಿನ ನಾಗರಿಕರು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮನ್ನು ಅತಿ ಹೆಚ್ಚಿನ ಒತ್ತನ್ನು ಕೊಡಬೇಕು. ನಮ್ಮ ಎಲ್ಲ ಹೆಚ್ಚು ಕಡಿಮೆ ಬೆಂಗಳೂರಿನಲ್ಲಿರೋ ತಮಗೆಲ್ಲ ಗೊತ್ತೇ ಇದೆ, ಬೆಂಗಳೂರು ನಿಮ್ಮ ಕೈ ಅಂಗಳದಲ್ಲೇ ಇದೆ. ಹೆಚ್ಚು ಇರುವಂಥದ್ದು ರೆವಿನ್ಯೂ ಲೇಔಟ್ಗಳೇ. ಈ ರೆವಿನ್ಯೂ ಲೇಔಟ್ಗಳಲ್ಲಿ ಯಾವುದೇ ಸಾರಿಗೆ ವ್ಯವಸ್ಥೆಗಳು, ದೊಡ್ಡ ಬಸ್ಗಳು ಬರಬೇಕಂದ್ರೆ ಬಹಳ ಕಷ್ಟಕರವಾಗಿದೆ. ಹಾಗಾಗಿ ಮಿನಿ ಬಸ್ಗಳನ್ನು ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ಇನ್ನು ಸಂಖ್ಯೆಯನ್ನು 2 ಪಟ್ಟು ಅಥವಾ 3 ಪಟ್ಟು ಸಾರಿಗೆ ವ್ಯವಸ್ಥೆಗಳನ್ನು, ಸಾರಿಗೆ ಬಸ್ಗಳನ್ನು, BMTC ಬಸ್ಸಿನ ಸಂಖ್ಯೆಯನ್ನು ಹೆಚ್ಚಿಸಿ ಅಂತ ಈ ಸಂದರ್ಭದಲ್ಲಿ ತಮ್ಮನ್ನ ಒತ್ತಾಯವನ್ನು ಮಾಡ್ತಾ ಮಿನಿ ಬಸ್ಗಳಿಗೆ ಆದ್ಯತೆಯನ್ನು ಕೊಡಿ ಮತ್ತು ಸಾರಿಗೆ ವ್ಯವಸ್ಥೆಗೆ ನಮ್ಮ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಇನ್ನು ಅತಿ ಹೆಚ್ಚಿನ ಹಣವನ್ನು ಮೀಸಲು ಮಾಡಿ ಅದಕ್ಕಿಂತ ಹೆಚ್ಚಿನ ಗ್ರ್ಯಾಂಟನ್ನು ಕೊಡಿ. ಹಣವನ್ನು ಕೊಡೋ ಮೂಲಕ ನಮಗೆ ಬಸ್ಗಳಿನ ಸವಲತ್ತು ಸೌಲಭ್ಯಗಳನ್ನು ಹೆಚ್ಚಿಸಿ ಅಂತ ಈ ಸಂದರ್ಭದಲ್ಲಿ ತಮ್ಮನ್ನ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ. ಆ ಮೂಲಕ ಬೆಂಗಳೂರಿನ ದಟ್ಟಣೆ ಆಗಿರುವಂಥ ಈ ವಾಹನಗಳಿಗೆ ಒಂದು ಪರಿಹಾರ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತಾ, ಹಾಗೆ ಫುಟ್ಪಾತ್ಗಳು ಸರ್, ಫುಟ್ಪಾತ್ಗಳಂತೂ ನಡೆಗಾರರ ಪಾಲಾಗಿಲ್ಲ, ಬೇರೆ ಎಲ್ಲರ ಪಾಲಾಗಿದೆ. ಎಲ್ಲರೂ ಎನ್ಕ್ರೋಚ್ಮೆಂಟ್ ಫುಟ್ಪಾತನ್ನೇ ಮಾಡ್ತಿದ್ದಾರೆ. ಎಷ್ಟೋ ಕಾಲದಿಂದ ಫುಟ್ಪಾತ್ಗಳನ್ನು ರಕ್ಷಣೆ ಮಾಡಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಫುಟ್ಪಾತಿಗೆ ಯಾರು ವಾರಿಸ್ದಾರಿಲ್ಲ, ರಕ್ಷಣೆ ಮಾಡೋರಿಲ್ಲ. ಫುಟ್ಪಾತನ್ನು ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಈಗ ಇತ್ತೀಚೆಗೆ ತಾವು ಉಪಮುಖ್ಯಮಂತ್ರಿಗಳಾಗಿ ಬಂದ ನಂತರ ಫುಟ್ಪಾತ್ಗಳನ್ನು ತೆರವುಗೊಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀರಾ. ಆದರೆ ಫುಟ್ಪಾತ್ಗಳಂತೂ ನಡೆಗಾರರಿಗೆ ಬಳಕೆ ಮಾಡುವಂಥ ರೀತಿಯಲ್ಲಿಲ್ಲ. ವಯಸ್ಸಾದವರು, ಶಾಲೆ ಮಕ್ಕಳು, ವಯಸ್ಸಾದ ಹೆಂಗಸರು, ಮಕ್ಕಳು ಯಾರು ಫುಟ್ಪಾತ್ನಲ್ಲಿ ಓಡಾಡ್ಲಿಕ್ಕಾಗಲ್ಲ, ಎಲ್ಲ ರಸ್ತೆ ಮೇಲೆ ಓಡಾಡಬೇಕು. ಹಾಗಾಗಿ ತುಂಬ ಅನಾನುಕೂಲತೆ ಆಗ್ತಿದೆ. ಹಾಗಾಗಿ ಪಾದಚಾರಿಗಳ ರಕ್ಷಣೆಗೆ ಬನ್ನಿ, ಬಡವರ ರಕ್ಷಣೆಗೆ ಬಂದು ಈ ಪಾದಚಾರಿಗಳನ್ನು ವಾಕೇಬಲ್ ಫುಟ್ಪಾತ್, ನಡೆಗಾರರಿಗಾಗಿ ಈ ಫುಟ್ಪಾತನ್ನು ಉಳಿಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ತಮಗೆ ಗಮನಕ್ಕೆ ತರ್ತಾ, ಹಾಗೆ ಆರೋಗ್ಯ ಸೇವೆಗಳಲ್ಲಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.